ವಿಸಿಎನ್ ಟಿವಿಗೆ ಸ್ವಾಗತ. ಸಿಂಧನೂರು ತಾಲೂಕಿನ ಕುನ್ನಟಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಅಂಗವಾಗಿ ರಮೇಶ್ ಕುನ್ನಟಗಿ ಇವರಿಂದ ಶಾಲೆ ಮಕ್ಕಳಿಗೆ ಅಭಿವೃದ್ಧಿಗಾಗಿ ಬ್ಯಾಟರಿ ಇನ್ವೆಟರ್ ಸ್ಪೀಕರ್ ಮೈಕ್ ಉಚಿತವಾಗಿ ಶಾಲೆಗೆ ದೇಣಿಗೆಯಾಗಿ ನೀಡುವುದರ ಮೂಲಕ ಶಾಲಾ ಮಕ್ಕಳಿಗೆ ಮತ್ತು ಊರಿನವರಿಗೆ ಸ್ಫೂರ್ತಿಯಾಗಿದ್ದಾರೆ. ಅನಂತರ ವೇದಿಕೆಯ ಅಧ್ಯಕ್ಷತೆ ವಹಿಸಿದ ರಮೇಶ್ ಕುನ್ನಟಗಿ ಅವರು ಮಾತನಾಡಿ, ಶಾಲೆ ಶಿಕ್ಷಣ ಚೆನ್ನಾಗಿದೆ, ಶಿಕ್ಷಕರು ಚೆನ್ನಾಗಿದ್ದಾರೆ, ಆದರೆ ಮಕ್ಕಳ ತಂದೆ ತಾಯಿಗಳು ಮಕ್ಕಳ ಮೇಲೆ ಕಾಳಜಿ ವಹಿಸಬೇಕು. ಆಗಿದ್ದಲ್ಲಿ ಮಾತ್ರ ಶಿಕ್ಷಣ ಮತ್ತು ಶಾಲೆ ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯ ಎಂದು ತಿಳಿಸುವುದರ ಮೂಲಕ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಬಗ್ಗೆ ಸವಿಸ್ತಾರವಾಗಿ ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕುನ್ನಟಗಿ ಗ್ರಾಮದ ಗುರು ಹಿರಿಯರು, ಮುಖಂಡರು, ಯುವಕರು, ಶಿಕ್ಷಣ ಪ್ರೇಮಿಗಳು ಹಾಗೂ ಶಾಲೆಯ ಸಹ ಶಿಕ್ಷಕರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಈ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಆ, ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ವಿಶೇಷವಾಗಿ ಈ ಒಂದು ಸೆಪ್ಟೆಂಬರ್ ಆ, ತಿಂಗಳು ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಯನ್ನು ಅತಿ ಹೆಚ್ಚು ವಿಜೃ- ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಅವರಿಗೂ ಕೂಡ ಮತ್ತೊಂದ್ಸರಿ ನನ್ನ ಕಡೆಯಿಂದ ಶಿಕ್ಷಕರ ದಿನಾಚರಣೆಯನ್ನು ಆ, ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಶ್ರೀ ಮಾನ್ ನರೇಂದ್ರ ಮೋದಿಯವರ ಬರ್ತ್ಡೇ ಹುಟ್ಟುಹಬ್ಬ ಕೂಡ ಇದೆ. ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಶಾಲೆಯ ಪರವಾಗಿ ತಿಳಿಸುತ್ತೇನೆ. ಆ, ತುಂಬಾ ಚೆನ್ನಾಗಿ ಒಂದು ಹೈದರಾಬಾದ್ ಕರ್ನಾಟಕ ಅಂದ್ರೆ ಹೈದರಾಬಾದ್ ಪ್ರಾಂತ್ಯದ ಬಗ್ಗೆ ಜ್ಯೋತಿ ಮೇಡಮ್ ಅವರು ಆ, ತುಂಬಾ ವಿಶ್ಲೇಷಣೆವಾಗಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರು. ಕೆಲವೊಂದ್ಸರಿ ನಾವು ಕೂಡ ಹಿಸ್ಟ್ರಿ ತೆಗೆದು ನೋಡಿದ್ರೆ ಮರ್ತು ಬಿಡ್ತೀವಿ. ಈ ಒಂದು ಶಾಲಾ ದಿನಗಳಲ್ಲಿ ಅಥವಾ ಒಂದು ಈ ತರದ ಒಂದು ಪ್ರೋಗ್ರಾಮ್ನಲ್ಲಿ ಮಾತ್ರ ಮತ್ತೆ ಆ, ಮರುಕರಣೆ ಮಾಡ್ಲಿಕ್ಕೆ ಸಾಧ್ಯ. ತುಂಬಾ ಚೆನ್ನಾಗಿ ಹೇಳಿದ್ರು. ಯಾಕೆಂದ್ರೆ ನಾವೇನಾದ್ರೂ ಯಾರಾದ್ರೂ ಮಧ್ಯದಲ್ಲಿ ಬ್ರಿಟಿಷರು ಎಡವಟ್ ಮಾಡಿದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕಾ ಅಥವಾ ಇಂಡಿಯಾದಲ್ಲಿ ಇರ್ಬೇಕಾ, ಅಥವಾ ದಿನ ಏನು ಪಾಕಿಸ್ತಾನ ಮತ್ತು ಕಾಶ್ಮೀರ ಒಂದು ಗಲಾಟೆ ನಡೀತಿದೆ, ಆ ತರದಲ್ಲಿ ಗೊಂದಲದಲ್ಲಿ ಏನಾದ್ರೂ ಸಿಕ್ಕಾಕೊಂಡಿದ್ರೆ ತುಂಬಾ ಸಮಸ್ಯೆಗೆ ಈಡಾಗ್ತಿದೀವೇನೋ, ಅಭಿವೃದ್ಧಿ ಹೊಂದುತ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಮ್ದು ನಮ್ಮ ಭಾಗ ಏನಿದೆ ಅಂದ್ರೆ ತುಂಬಾ ಸೋರ್ಸ್ ಆಫ್ ಇನ್ಕಮ್ ತೆಗಿತಕ್ಕಂತ ಒಂದು ನಮ್ಮ ಭಾಗ. ಎಲ್ಲ ಎಲ್ಲದ್ರಲ್ಲಿ ಎಲ್ಲಾ ಶಿಕ್ಷಣದಲ್ಲಿ ಒಂದು ಬಂಗಾರ ಇದೆ, ಆ, ಭತ್ತ ಇದೆ, ಆಮೇಲೆ ವಜ್ರ ಇದೆ, ಎಲ್ಲಾ ತರದ್ದು ನಮ್ಮಲ್ಲಿ ಏನು ಒಂದು ಕೊರತೆ ಇಲ್ಲ ನಂಗಿಲ್ಲ. ಆ ತರ ಇರ್ತಕ್ಕಂಥ ಒಂದು ನಮ್ಮ ವಾತಾವರಣ, ನಮ್ಮ ಒಂದು ಭಾಗ. ಇಂಥ ಒಂದು ಭಾಗ ನಾವೇನಾದ್ರೂ ಕಳ್ಕೊಂಡ್ ಬಿಟ್ಟಿದ್ರೆ ಅಥವಾ ನಾವೇನಾದ್ರೂ ಗೊಂದಲಕ್ಕೆ ಈಡಾಗ್ಬಿಟ್ಟಿದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು ಗೊತ್ತಿಲ್ಲ. ನಾವೇನಾದ್ರು ಶಾಲೆಗೆ ಬರ್ತಿದ್ವಿ ಅಥವಾ ಬರೀ ಸಣ್ಣ ಮಕ್ಕಳಿಂದನೇ ಯುದ್ಧಕ್ಕೆ ನಿಲ್ಸ, ಯುದ್ಧ ಅಂದ್ರೆ ಆ ಯುದ್ಧ ಪ್ರಚೋದನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ವೋ ಗೊತ್ತಿರ್ಲಿಲ್ಲ. ಬಟ್ ನಮ್ಮ ಧನ್ಯ ನಾವು ಭಾರತಕ್ಕೆ ಸೇರ್ಕೊಂಡ್ವಿ. ಆ ಅವ್ರಿಗೆಲ್ಲರಿಗೂ ಏನೇನು ಮಹನೀಯರು ಹೋರಾಟ ಮಾಡಿದ್ರು, ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಒಂದು ಒಂದು ಪ್ರಚೋದನೆ ಮಾಡಿರ್ತಕ್ಕ ಅಂದ್ರೆ ಒಂದು ಚತುರತೆಯನ್ನು ನೀವ್ ಹಿಂಗ್ ಮಾಡಿದ್ರೆ ಮಾತ್ರ ನಮ್ಮ ಭಾರತ ದೇಶಕ್ಕೆ ಹೈದರಾಬಾದ್ ಪ್ರಾಂತ್ಯನ ತರಬೇಕಂತೇಳಿ ಒಂದು ಸಲಹೆಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲದರಲ್ಲಿ ಪ್ರಮುಖರಾಗಿ ಸೇರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಆ, ಹೇಳಿದ್ರು ಸಾಧ್ಯನಿಲ್ಲ, ಯಾಕಂದ್ರೆ ಎಲ್ಲದರಲ್ಲಿ ಚತುರತೆಯನ್ನು ತೋರಿಸಿರ್ತ ತೋರಿಸಿರ್ತಕ್ಕಂಥ ವ್ಯಕ್ತಿ. ಇನ್ ಮುಂದೆ ನಮ್ಮ ಶಾಲೆಯ ಅಭಿವೃದ್ಧಿಗೆ ಮತ್ತೆ ಊರಿನ ಅಭಿವೃದ್ಧಿ, ಶಾಲೆ ಅಭಿವೃದ್ಧಿ ಆದ್ರೆ ಊರ ಅಭಿವೃದ್ಧಿ ಆದಂಗೆ ಹಾಗೆ ಆಗುತ್ತೆ. ನಮ್ಮ ಏನು ಈ ಒಂದು ಎಸ್ ಡಿ ಎಂ ಸಿ ಸದಸ್ಯರಿದ್ದಾರೆ ಮತ್ತೆ ಊರಿನ ಮುಖಂಡರಿದ್ದಾರೆ, ಒಂದು ಪೇರೆಂಟ್ಸ್ ಮೀಟಿಂಗ್ ಅಂತ ಖಂಡಿತವಾಗಿ ಹಾಗೆ ಆಗುತ್ತೆ. ಇದಕ್ಕೆ ಪ್ರತಿಯೊಬ್ಬರ ಒಂದು ಸದಸ್ಯರ ಒಂದು ಸಪೋರ್ಟ್ ಅಂತೂ ಬೇಕು ಹಾಗೆ ಆಗುತ್ತೆ.